ಮೊನ್ನೆ ಎಲ್ಲ ಯೋಗ ನಿದ್ರೆಗೆ ಹೋಗಿ ಕೇಳಷ್ಟು ಕೇಳ್ತಾ ಇದ್ನ, ಹಂಗೆ ತೇಲ್ಕ ಹೋಯ್ತಾ ಇತ್ತ.
ಹಾ.
ತಕ್ಷಣ ಏನ್ ಮಾಡ್ತೀವಿ, ವಿಡಿಯೋ ಆಫ್ ಮಾಡ್ಕೊಂಡು ಯೋಗ ನಿದ್ರೆಗೆ ಹೊಟ್ಟೆ ಹಂಗೆ ಕೇಳಿಸ್ಕೊತಾ ಹೊರ್ಟೋಗ್ಬಿಟ್ಟಿದ್ದೆ. ಆಮೇಲೆ ಎಚ್ಚರ ಆಗುತ್ತೆ ಸರ್, ಈಚೆ ಬರ್ತೀನಿ ಧ್ಯಾನದಿಂದ ಮುಗಿದ್ಮೇಲೆ. ಯಾವಾಗ ಭಗವದ್ಗೀತೆ ಸ್ಟಾರ್ಟ್ ಮಾಡ್ದೆ ಕೇಳ್ತಾ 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 ಹಂಗಾಗ್ಬಿಡ್ತು. ಯಾವಾಗ ಇವತ್ ಏನ್ ಮಾಡ್ದೆ ಅಂತಂದ್ರ, ನಿನ್ನೆಯಿಂದ ಏನ್ ಮಾಡ್ತೀನಿ ಅಂತಾರೆ, ಲಿಕ್ವಿಡ್ ತಗತೀನಿ, ಊಟ ಮಾಡಲ್ಲ, ಊಟ ಹೋಗಲ್ಲ, ಅನ್ನನೇ ತಿನ್ನಲ್ಲ.
ಇಲ್ಲ, ಅದು ಅದೇ ಕರೆಕ್ಟ್.
ಅದೇ ಸರ್, ಒಂದ್ ಸ್ವಲ್ಪ ಹಣ್ಣು ತಿನ್ಕೊಂಡು ನೀವ್ ಅಲ್ಲಿ ಕೊಟ್ಟಿದ್ರಲ್ಲ, ನೀವು ನೋಡ್ಕೊಂಡಿದ್ನಲ್ಲ ಗುಡಕೇಸಕ್ ಬಂದಿದ್ದಾಗ ಸಂಜೆ ಹೊತ್ತು ಕೊಡ್ತೀರಿ ಒಂದ್ ಜ್ಯೂಸು ಮತ್ತೆ ಫ್ರೂಟ್ಸ್ ಕೊಡ್ತಾ ಇದ್ರಲ್ಲ ಸಲಾಡ್, ಅದೇ ತರಾನೇ ನಾನೇನೆ ಎಲ್ಲಾ ಆತರ ಎಲ್ಲಾ ಹಣ್ಣು ತಿನ್ನಲ್ಲ.
ಹ್ಮ್.
ಒಂದ್ ಸ್ವಲ್ಪ ಅರ್ಧ, ಒಂದ್ ಮೂರ್ ಪೀಸು ಸೌತೆಕಾಯಿ, ಒಂದ್ ಮೂರ್ ಪೀಸು ಆ ಆಪಲ್ ಅಷ್ಟೇ, ಒಂದ್ ಲೋಟ ಜ್ಯೂಸ್ ಅಷ್ಟೇ. ಇಷ್ಟೇ ನೆನ್ನೆನ ತಗೊಂಡೆ, ಇವತ್ತು ತಗೊಂಡೆ. ಇವತ್ತು ಕೇಳ್ಬೇಕು, ಪೂರ್ತಿ ಕೇಳ್ಬೇಕು ಸರ್ ಹೇಳ್ತಾ ಇದ್ದೆ, ಕೇಳ್ಬೇಕು ನಾನು ಭಗವದ್ಗೀತೆ ಕೇಳಲೇಬೇಕು, ಊಟ ಬಿಟ್ ನೋಡ್ಬೇಕು ಅಂತೇಳಿ ಇವತ್ತು ಕುಂತ್ಕೊಂಡೆ ಸರ್. ತುಂಬಾ ಚೆನ್ನಾಗಿ ಬಂತು, ಸೂಪರ್ ಆಗಿತ್ತು, ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀವಿ. ಇದು ಹೊಸದಾಗಿ ಕೇಳ್ತಿರೋದು ನಾನು, ಇದು ಕೇಳಿಲ್ಲ ನಾನು ಈ ತರ ಭಗವದ್ಗೀತೆ.
ಹ್ಮ್.
ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ನಗು ನಗುವಿನಲ್ಲೇ ಒಂದು ಭಗವದ್ಗೀತೆನ ಪಾರಾಯಣ ಮುಗಿಸ್ತೀವಿ ತುಂಬಾ ಚೆನ್ನಾಗಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ನಿದ್ರೆ ಅಂತ ಅಂತ ಹೋಗ್ಬಿಡುತ್ತೆ ಯೋಗ ನಿದ್ರೆಗೆ. ಆ ನಿದ್ರೆ ಅವಾಯ್ಡ್ ಒಂದ್ ನಗು ಅಂತ ಅನ್ನೋದಿರುತ್ತೆ, ಆ ನಗುವಿಂದನೇ ನಮ್ಗೆ ನಿದ್ರೆ ಅವಾಯ್ಡ್ ಆಗ್ಬಿಡುತ್ತೆ ಸರ್. ತುಂಬಾ ಚೆನ್ನಾಗ್ ಬಂತು. ಆ ನಾನು ಕೂಡ ಮಾಡ್ತಾ ಇದ್ದೀನಿ. ಅದೇ ಚಾರ್ಜರ್ ಹಾಕಬಿಡ್ತೀನಲ್ಲ, ಹಾಗಾಗಿ ಆ ಒಂದು ಮಧ್ಯರಾತ್ರಿ ಗಂಟೆ ಇರ್ತೀನಿ ನಾನು, ಹನ್ನೆರಡು ಗಂಟೆ ಒಂದ್ ಗಂಟೆ ತನಕ. ಆ ಕುಂಡಲಿದು ಹಾಕೊಡ್ತಾ ಇರ್ತಾರ, ಅದನ್ನ ಮಾಡ್ತಾ ಇರ್ಬೇಕಾದ್ರೆ ನಂಗೆ ಚಾರ್ಜರ್ ಹೋಗ್ಬಿಟ್ಟಿರುತ್ತೆ. ಚಾರ್ಜರ್ ಹಾಕ್ಬಿಟ್ಟು ಏನ್ ಮಾಡ್ತೀನಿ ನಾನು, ಹಾಗೆ ಕುತ್ಕೋತೀನಿ ಚೇರ್ ಮೇಲೆ, ಹಾಗೆ ಕಣ್ ಮುಚ್ಕೊಂಡು ಹಾಗೇನೆ ಗುಡಕೇಶ ಮಾಡ್ತಿರ್ತೀನಿ. ತುಂಬಾ ಚೆನ್ನಾಗ್ ಬರ್ತಾ ಇದೆ. ನನ್ಗಂತೂ ನಿದ್ರೆ ಮಾಡಿಲ್ಲ, ಹಗ್ಲೆಲ್ಲ ಹೇಳ್ತೀನಲ್ಲ ಒಂದು ಪಾಯಿಂಟ್, ನಾನು ಯೋಗ ನಿದ್ರೆಗೂ ಹೋಗಲ್ಲ, ನಾನು ಹಗ್ಲು ಹೋಗಲ್ಲ. ನೈಟ್ ಒಂದ್ ಸ್ವಲ್ಪ ನೀವ್ ಹೇಳ್ದಾಗ ಒಂದ್ ಸ್ವಲ್ಪ ಯೋಗ ನಿದ್ರೆಗೆ ಹೋಗ್ಬೋದು ಅಷ್ಟೇನೆ, ಎರಡೂವರೆ ಅಷ್ಟೇನೆ. ಅದ್ರನ್ನ ಮುಂದೆ ಬೇರೆ ಎಲ್ಲ ನಾನು ಕ್ಲಾಸ್ ಅಟೆಂಡ್ ಮಾಡ್ತೀನಲ್ಲ, ಹಾಗಾಗಿ ಸ್ನಾನ ಮಾಡೋದು ಮತ್ತೆ ಅದು ಕ್ಲಾಸ್ ಅಟೆಂಡ್ ಮಾಡೋದು ಈ ತರ ಆಗ್ಬಿಡುತ್ತೆ. ಅದೇ ಸ್ವಾಧ್ಯಾಯ, ಸ್ವಲ್ಪ ಸ್ವಾಧ್ಯಾಯಕ್ಕೆ ಹೋಗ್ತೀನಿ, ಓದ್ತೀನಿ, ಕ್ಲಾಸ್ಗಳು ಕೊಡ್ತಾ ಇರ್ತೀನಿ. ನಂದು ಒಂದು ಆ ಒಂದು ಆ ಟೀಮ್ಗೆ ಕರ್ಕೊಂಡೋಗಿ ಒಂದು ಕ್ಲಾಸ್ ಕೊಡ್ತೀನಿ ಹೊರಗಡೆ ಎಲ್ಲ. ಮೊನ್ನೆ ಹಂಗೆ ಮಾಡಿದೆ, ಗುಡಕೇಶ ಮಾಡ್ತೀನಿ ಅಂತೇಳಿ ನಿದ್ರೆ ಬರಲ್ವಾ ನಿಮ್ಗೆ ಅಂತ ಹೇಳಿದ್ರು. ಆದ್ರೆ ಇಲ್ಲ ಇಲ್ಲ ನಿದ್ದೆ ಬರಲ್ಲ, ನೀವು ಕೂಡ ಜಾಯ್ನ್ ಆಗಿ ಅಂತ ಒಬ್ಬೊಬ್ರಿಗೆ ಶೇರ್ ಮಾಡ್ತಾ ಇರ್ತೀನಿ. ಆದ್ರೆ ಅದ್ ಹೆಂಗ್ ಕೂತ್ಕೋತೀರ ನೀವು, ಹಗ್ಲು ಇಲ್ಲ ರಾತ್ರಿನೂ ಇಲ್ಲ ಅಂತ. ಇಲ್ಲ, ತುಂಬಾ ಚೆನ್ನಾಗಿರುತ್ತೆ, ನೀವು ಅಳವಡಿಸ್ಕೊಳ್ಳಿ, ನೋಡಿ ಬನ್ನಿ. ನಾನು ಹಂಗೆ ಬಿಟ್ಟಿದ್ದೆ, ಒಂದ್ ಮಂತು ಮಾಡಿರ್ಲಿಲ್ಲ, ಆದ್ರ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇಪ್ಪತ್ತು ದಿನ ಆಯ್ತು ನಾವ್ ಮಲ್ಗೆ ಇಲ್ವಲ್ಲ. ನಾವ್ ಹೆಂಗೆ ಹೆಂಗೆ ಅದು ಎಲ್ಲ ಕೆಲ್ಸ ಮಾಡ್ಕೊತೀನಿ ಅಂತೀರಿ, ಯಾವ ರೀತಿ ಅಂತ, ಯಾವ ರೀತಿ ಕೂತ್ಕೋತೀರ, ಯಾವ ಹೆಂಗೆ ಬೆನ್ನೋ ಬರಲ್ವಾ, ಕೈ ನೋವು ಕಾಲ್ ನೋವು ಬರಲ್ವಾ, ಎಲ್ಲ ಕೇಳ್ತಾ ಇರ್ತಾರೆ ಸರ್. ಏನು ಆಗೋದಿಲ್ಲ, ನಾವು ಸ್ವಲ್ಪ ಒಂದ್ ಎರಡ್ ಮೂರ್ ದಿನ ಅಷ್ಟೇನೆ ಹಾಗಾಗುತ್ತೆ.
ಹ್ಮ್.
ನೆಕ್ಸ್ಟ್ ಅಳವಡಿಸ್ಕೊಬಿಟ್ರೆ ಪೂರ್ತಿ ಚೆನ್ನಾಗ್ ಮಾಡ್ಕೊ ಹೋಗ್ಬೋದು ಅಂತ ಶೇರ್ ಮಾಡ್ತಾ ಇದ್ದೀನಿ ಸರ್ ನಾನು. ತುಂಬಾ ಚೆನ್ನಾಗ್ ಕೊಡ್ತಾ ಇದ್ದೀರಾ ಸರ್, <laughs> ನಂಗಂತೂ ಇಷ್ಟ ಆಯ್ತು. ಈ ಇಷ್ಟೊಂದು ಎನರ್ಜಿ ಆಗಿದ್ದಾರೆ ಅಂತಾರೆ, ಆಕ್ಟಿವ್ ಆಗಿದ್ದಾರೆ, ಎನರ್ಜಿ ಆಗಿದ್ದಾರೆ ಅಂತ ಅಂತ ಹೇಳ್ತಾ ಇರ್ತಾರೆ ಸರ್. ಅದು ನಮ್ಮಲ್ಲಿ ಒಂದು ನಂಬಿಕೆ ಸರ್ ನಮ್ಗೆ, ನಾವ್ ಮಾಡ್ತೀವಿ, ಕುಂತ್ಕೋತೀವಿ, ತಿಳಿತೀವಿ, ಜ್ಞಾನ ತಿಳ್ಕೊತೀವಿ. ಧ್ಯಾನದಿಂದ ಎಷ್ಟು ಶಕ್ತಿ ಬರುತ್ತಲ್ವ ಸರ್.
ಹೌದು.
ಧ್ಯಾನ ಎಷ್ಟೆಚ್ಚು ಹೆಚ್ಚು ಹೆಚ್ಚು ಮಾಡ್ತಾ ಮಾಡ್ದಷ್ಟುನು ಶಕ್ತಿ ಸಂಪಾದಿಸ್ಕೋಬಹುದು, ಶಕ್ತಿ ಕೂಡ ಬರುತ್ತೆ. ಅದು ಜೊತೆಗೆ ಜ್ಞಾನ ಕೂಡ ತಿಳುವಳಿಕೆ ಆಗುತ್ತೆ. ನೀವು ಕೊಡ್ತಾ ಇರೋ ಒಂದು ಭಗವದ್ಗೀತೆಯಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ಕೊಡ್ತಾ ಇದ್ದೀರಾ, ಅಳವಡಿಸ್ಕೋಬೇಕು. ತುಂಬಾ ಚೆನ್ನಾಗಿದೆ ಇದು. ಇನ್ನು ಮುಗ್ದೋಯ್ತೇನೋ, ಇನ್ನ ಒಂದ್ ಸ್ವಲ್ಪ ಬೇಕಾಗಿತ್ತು ಅನ್ನಿಸ್ತಾ ಇತ್ತು ಇವತ್ತು. ಹಾಗೆ ಹಾಗೆ ಸರ್, ತುಂಬಾ ಚೆನ್ನಾಗಿತ್ತು sir, super.
ಹೌದು.
Okay sir, thank you, thank you ಅವಕಾಶ ಕೊಟ್ಟು.